ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ ಹದಿನೈದನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರು ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತೆ ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತೆ ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನ ನಿರ್ವಾಹ ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನ ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತೆ ಪುತ್ರಕಾರಕ ಆಗ್ತಾನೆ, ಗುರು ಮತ್ತೆ ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ ಐದು ಏಳು ಒಂಬತ್ತು ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದ್ರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾ ರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭ ರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಈಗ ಮೇ ಹದಿನೈದನೇ ನಂತರ ಈ ಮೂರು ರಾಶಿಗಳು ತುಲಾ ರಾಶಿ, ಧನುರ್ರಾಶಿ ಮತ್ತೆ ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂತ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನ ಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ಓ ನಿಮಗೆ ಓವರ್ ಆಲ್ ಅಂದ್ರೆ ಇಡೀ ಕುಟುಂಬನೇ ಸಮೃದ್ಧಿ ತಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತ ಹೇಳ್ಬೋದು. ಈಗ ಕುಂಭರಾಶಿಗೆ ಗುರು ನಾಲ್ಕನೇ ಮನೆಯಲ್ಲಿ ಎಷ್ಟು ದಿವಸ ನಡೀತಿತ್ತು, ಈಗ ಮೇ ಹದಿನೈದರಿಂದ ಪಂಚಮ ಅಂದರೆ ಗುರು ಬಲ ಬರ್ತಾ ಇದೆ ಅಂತ. ಪಂಚಮಕ್ಕೆ ಬರ್ತಾ ಇದೆ ಅಂದ್ರೆ ಅರ್ಥ ಏನು? ಐದನೇ ಮನೆ ಅಂದರೆ ಪೂರ್ವ ಪುಣ್ಯ ಸ್ಥಾನ ಆಯಿತು. ಐದನೇ ಮನೆಯಲ್ಲಿ ಅಂದರೆ ಆರೋಗ್ಯ ವೃದ್ಧಿ, ದುಃಖದಿಂದ ನಿವಾರಣೆ, ಜನ್ಮ ಶನಿಯಿಂದ ನಿವಾರಣೆ ಆಗಿರೋದು, ನೋವಿಂದ ನಿವಾರಣೆ, ಅವಮಾನಗಳು ನಡೆದಿರುತ್ತೆ, ದೃಷ್ಟಿ ಬಿದ್ದಿರುತ್ತೆ ಕುಂಭರಾಶಿಯವರಿಗೆ, ಒಂಥರ ಜಡಸ್ಸು ಅಂತೀವಿ, ಸೋಂಬೇರಿಗಳಾಗಿರ್ತಾರೆ, ಬೈಸ್ಕೊಂಡಿರ್ತಾರೆ, ಸಾಲಬಾಧೆ ಆಗಿರುತ್ತೆ, ಇದೆಲ್ಲ ಜನ್ಮದ ಶನಿ ಪ್ರಭಾವಗಳು. ಬಟ್ ಗುರು ಯಾವಾಗ ಐದನೇ ಮನೆಗೆ ಹೋಗಿ ಒಂಬತ್ತು ಭಾಗ್ಯದ ದೃಷ್ಟಿ ಬೀಳುತ್ತೋ ನಿಮ್ಮ ಎಲ್ಲ ನೆಗೆಟಿವ್ ಥಿಂಗ್ಸ್ ಅಂದರೆ ಈ ದೃಷ್ಟಿ ಪರಿಹಾರ ಆಗುತ್ತೆ, ಜಡಸ್ಸು ಸೋಂಬೇರಿತನೂ ಹೋಗುತ್ತೆ, ಹೊಸ ಹೊಸ ಅವಕಾಶಗಳು ಉತ್ಸಾಹಗಳು ಈಗ ಸಿಗಕ್ಕೆ ಕುಂಭರಾಶಿಯವರಿಗೆ ಒಳ್ಳೆ ಸದಾವಕಾಶ. ಬಟ್ ಆದರೂ ಕೂಡ ಸಾಡೆ ಸಾತಿ ಎಂಡ್ ಸ್ಟೇಜಲ್ಲಿ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಖಂಡಿತ ಇನ್ಮೇಲೆ ನಿಮ್ಗೆ ಮೇ ಹದಿನೈದರ ನಂತರ ಕುಂಭರಾಶಿಯವರಿಗೆ ಅತ್ಯುತ್ತಮ ಸಮಯ ಅಂತಲೇ ಹೇಳ್ಬೋದು. ದೃಷ್ಟಿ ಪರಿಹಾರ ಆಗ್ಬಿಡುತ್ತೆ, ಆ ಅವಕಾಶಗಳು ಹೆಚ್ಚಾಗಿ ಸಿಗುತ್ತೆ. ನೀವು ಅದಕ್ಕೆ ಸ್ಪಂದಿಸಕ್ಕೆ ರೆಡಿ ಇರ್ಬೇಕು. ಯಾಕಂದ್ರೆ ಈಗ ಎರಡು ಎರಡೂವರೆ ವರ್ಷದಿಂದ ಕಷ್ಟಗಳು ದುಃಖಗಳು ನೋಡಿ ನೋಡಿ ನಿಮ್ಗೆ ಆ ಉತ್ಸಾಹ ಕಡಿಮೆ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನೀವು ಈಗ ಉತ್ಸಾಹ ಮತ್ತೆ ಪಡ್ಕೋಬೇಕು. ಸ್ವಲ್ಪ ವಾಕಿಂಗು ಎಕ್ಸಸೈಸು ಶುರು ಮಾಡಬೇಕಾಗುತ್ತೆ. ಸ್ವಲ್ಪ ಬೆವರ್ತಾ ಇದ್ದಾಗ ನಿಮಗೆ ಖಂಡಿತ ಸ್ವಲ್ಪ ಉತ್ಸಾಹ ಉಲ್ಲಾಸ ಜಾಸ್ತಿ ಬರುತ್ತೆ. ಸೊ ಎಕ್ಸಸೈಸ್ ಶುರು ಮಾಡಬೇಕಾಗುತ್ತೆ. ಈಗ ಪಂಚಮದಿಂದ ತುಲಾ ರಾಶಿ ಮೇಲೆ ಐದನೇ ಮನೆಯ ದೃಷ್ಟಿ ಬೀಳ್ತಾ ಇದೆ ಗುರುದು. ಕುಂಭರಾಶಿಯವರಿಗೆ ಇಲ್ಲಿ ಭಾಗ್ಯಸ್ಥಾನ ಆಯಿತು. ಸೊ ಒಂಬತ್ತನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇದೆ. ನಂತರ ಹನ್ನೊಂದನೇ ಮನೆ ಕುಂಭರಾಶಿಗೆ ಧನುರಾಶಿ ಮೇಲೆ ಅಂದ್ರೆ ಸಪ್ತಮದ ದೃಷ್ಟಿ ಹನ್ನೊಂದು. ಇಲ್ಲಿ ನೋಡಿ ನಿಮಗೆ ಐದನೇ ಮನೆಯಲ್ಲಿ ಗುರು ಬಂದಿದೆ, ಒಂಬತ್ತನೇ ಮನೆ ಮೇಲೆ ದೃಷ್ಟಿ ಇದೆ, ಹನ್ನೊಂದನೇ ಮನೆ ಮೇಲೆ ದೃಷ್ಟಿ ಇದೆ, ಮತ್ತೆ ನಿಮ್ಮ ರಾಶಿ ಮೇಲೆ ದೃಷ್ಟಿ ಬಂತು. ಸೊ ಹಾಗಾಗಿ ಲಾಭನೂ ಬಂತು, ಅದೃಷ್ಟನೂ ಬಂತು, ಪ್ಲಸ್ ಆರೋಗ್ಯನೂ ವೃದ್ಧಿ ನಿಮ್ಮ ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಒಟ್ಟಾರೆ ಶುಭ ಕಾರ್ಯಗಳಿಗೆ ಅನುಕೂಲ. ಕುಂಭರಾಶಿಯವರಿಗೆ ವಧುವರ ಅನ್ವೇಷಣೆಯಲ್ಲಿ ಇದ್ದೀರಾ, ಅಥವಾ ನಿಮಗೆ ಶುಭ ಯಾವುದೇ ಶುಭ ಕೆಲಸಗಳಾಗ್ತಾ ಇಲ್ಲ, ಅಥವಾ ನೀವು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಫಾರಿನ್ಗೆ ಹೋಗ್ಬೇಕಂತ ತುಂಬ ದಿವಸದಿಂದ ಟ್ರೈ ಮಾಡ್ತಿದ್ದೀರಾ, ಆಗ್ತಿಲ್ಲ, ಈಗಾಗುತ್ತೆ. ಜನರಲಿ ವಿದ್ಯಾಭ್ಯಾಸಕ್ಕೂ ಚೆನ್ನಾಗಿದೆ, ಆರೋಗ್ಯ ವೃದ್ಧಿಗೂ ಚೆನ್ನಾಗಿದೆ, ಕೆಲಸ ಕಾರ್ಯಗಳು ಎಲ್ಲ ರೀತಿ ಶುಭ ಫಲಗಳು ಕುಂಭರಾಶಿಯವರು ನೋಡಬಹುದು. ಆದರೆ ಒಂದು ಮನಸ್ಸಲ್ಲಿ ಇನ್ನೂ ಸಾಡೆ ಸಾತಿ ನಡೀತಾ ಇರೋದ್ರಿಂದ ಆ ಫಲಗಳು ಸ್ವಲ್ಪ ನಿಧಾನಕ್ಕೆ ಸಿಗುತ್ತಷ್ಟೇ. ಅದಕ್ಕೆ ಅವಸರ ಪಟ್ಟು ಬೇಜಾರು ಮಾಡ್ಕೊಳೋದೇನಿಲ್ಲ, ಸಿಗುತ್ತೆ, ಖಂಡಿತ ಸಿಗುತ್ತೆ. ಈಗ ನಿಮಗೆ ಶನಿ ಪರಿಹಾರ, ಯಾಕಂದ್ರೆ ಯಾರು ಇನ್ನೂ ಸಾಡೆ ಸಾತಿ ಇರೋದ್ರಿಂದ ಶನಿದು ಪರಿಹಾರ ಮಾಡ್ಕೋಬೇಕಾಗತ್ತೆ, ಶನಿ ದೇವ್ರದ್ದು. ನಂತರ ಈಗ ರಾಹು ನಿಮ್ಮ ಜನ್ಮಕ್ಕೆ ಬರುತ್ತೆ, ಕೇತು ಒಳ್ಳೆ ಮನೆಗೆ ಬರುತ್ತೆ ಇದೇ ಸಮಯದಲ್ಲಿ ಹದಿನೆಂಟಕ್ಕೆ. ಈಗ ರಾಹು ನಿಮ್ಮ ಜನ್ಮಕ್ಕೆ ಬಂದ್ರೆ ಅಲರ್ಜೀಸು, ಇನ್ಫೆಕ್ಷನ್ಗಳು ಆಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಸೊ ಮಾನಸಿಕವಾಗಿ ನೀವು ಫಿಕಲ್ ಫಿಕಲ್ ಅಂದ್ರೆ ಏನು ಅಂತ ಚಂಚಲತೆ ಹೆಚ್ಚು ಮಾಡಿಬಿಡುತ್ತೆ. ನಾನು ಮಾಡ್ತಾರೆ ಸರಿ ಇದೆಯೋ ಇಲ್ವೋ, ಈ ಈ ಅವಕಾಶ ತಗೊಳ್ಳೋ ಆ ಅವಕಾಶ ತಗೊಳ್ಳೋ, ಇದನ್ನ ಬಿಸ್ನೆಸ್ ದೊಡ್ಡದು ಮಾಡ್ಬಿಡಲ್ಲ ಈಗ ಅವಕಾಶ ಬಂದೇಟ್ಗೆ. ಸೊ ಈ ಇದಕ್ಕೆ ಕನ್ಫ್ಯೂಷನ್ಗೆ ಸರಿ ಮಾಡೋಕ್ಕೆ ಅಂತಾನೆ ಗುರು ದೃಷ್ಟಿ ಇದೆ. ಗುರು ದೃಷ್ಟಿ ರಾಹು ಮೇಲೆ ಬಿದ್ದಾಗ ನಿಮಗೆ ಗುರುನೇ ನಿಮ್ಗೆ ದಾರಿ ತೋರಿಸ್ತಾನೆ. ಸೊ ಹಾಗಾಗಿ ಹೆಚ್ಚಿನಕ್ಕೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ, ಗುರು ನಿಮಗೆ ತಕ್ಕ ಮಟ್ಟಿಗೆ ಪರಿಹಾರ ಮಾಡುತ್ತೆ. ನಂತರ ಈಗ ಸಪ್ತಮದ ಕೇತು, ಏಳನೇ ಮನೆ ಕೇತುಗೆ ನಿಮಗೆ ಪತಿ ಅಥವಾ ಪತ್ನಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹಣಕಾಸು ಬರೋದು ನಿಧಾನ ಆಗುತ್ತೆ, ಅಥವಾ ಒಟ್ಟಾರೆ ಹೇಳ್ಬೇಕಂದ್ರೆ ಏಳನೇ ಮನೆಯಲ್ಲಿ ಕೇತು ಬಂದಾಗ ವೈರಾಗ್ಯ ಕೊಟ್ಬಿಡುತ್ತೆ. ಅಂದ್ರೆ ನಿರಾಸೆ, ಪತಿ ಪತ್ನಿಯಲ್ಲಿ ವಿರಸ ಕಿತ್ತಾಟ ಅಲ್ಲ, ನಿರಾಸೆ. ಅಂದ್ರೆ ಅವ್ರ ಹತ್ರ ಮಾತುಕತೆನೇ ಕಮ್ಮಿ ಮಾಡ್ಬಿಡ್ತೀರಾ. ಸೊ ಅದಕ್ಕೋಸ್ಕರ ಕೇತು ಪರಿಹಾರ ಅಗತ್ಯ ಇದೆ. ಇಲ್ಲಿ ನಮಗೆ ಇಲ್ಲಿ ಬೇಕಾಗಿರೋದು ಯಾವುದು? ಎರಡನೇ ಮನೆ ಶನಿ ಮತ್ತೆ ಸಪ್ತಮದಲ್ಲಿ ಕೇತು. ಶನಿಗೆ ಯಾವ ಥರ ಶಾಂತಿ ಮಾಡ್ತೀರಾ? ರಾಮರಕ್ಷ ಸ್ತೋತ್ರ ಬೆಸ್ಟು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರ ಹೇಳೋದ್ರಿಂದ, ಹನುಮಾನ್ ಚಾಲೀಸ ಹೇಳೋದ್ರಿಂದ, ಅಥವಾ ಶನಿದೇ ಮಂತ್ರ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ, ಈ ಮಂತ್ರ ಹೇಳೋದ್ರಿಂದ ಕೂಡ ಶನಿ ಶಾಂತಿ ಆಗುತ್ತೆ. ದಾನ ಮಾಡೋಕ್ಕೆ ಇಚ್ಛೆ ಇರೋರು ಎಳ್ಳು ದಾನ ಮಾಡ್ಬೋದು. ಕಬ್ಬಿಣದ ಟೂಲು ಯಾವ್ದಾನ ಒಂದು ಸ್ಪಾನರ್ ಮೆಕ್ಯಾನಿಕ್ ಕೊಡೋದಾಗಲಿ, ಅಥವಾ ಯಾವ್ದಾನ ಬಾಂಡ್ಲಿ ತೊಗೊಂಡೋಗಿ ಮಣ್ಣು ಇರ್ತಾರಲ್ಲ ಕನ್ಸ್ಟ್ರಕ್ಷನ್ ವರ್ಕರ್ ಅವ್ರು ಕೊಡೋದಾಗಲಿ, ಇದರಿಂದ ಕೂಡ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸ ಹೇಳೋದ್ರಿಂದ ಕೂಡ ಶನಿ ಶಾಂತಿ ಆಗುತ್ತೆ. ನಂತರ ಕೇತು ಸಪ್ತಮಕ್ಕೆ. ಸೊ ಪತಿ ಪತ್ನಿ ಆರೋಗ್ಯ ಚೆನ್ನಾಗಿರಲಿ ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ ಚೆನ್ನಾಗಿರಲಿ ಅಂತ ಕೇತು ಪರಿಹಾರ ಆಗುತ್ತೆ ಇದೆ. ಕೇತು ಯಾವ ಥರ ಬರುತ್ತೆ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳೋದು ದಿನನಿತ್ಯ. ಮತ್ತು ಗಣೇಶನ ಆರಾಧನೆ, ಗಣೇಶನ ಗರ್ಕೆ ಹುಲ್ ಕೊಡೋದು, ಬೀದಿ ನಾಯಿಗಳಿಗೆ ಊಟ ಕೊಡೋದಾಗಲಿ, ನೀರು ಕೊಡೋದಾಗಲಿ, ಆಹಾರ ಯಾವುದೇ ಪ್ರಾಣಿ ಆಹಾರ ಕೊಟ್ಟರು ಕೂಡ ಕೇತು ಶಾಂತಿ ಆಗುತ್ತೆ. ಈ ಒಟ್ಟಾರೆ ಕುಂಭರಾಶಿಯವರಿಗೆ ಶುಭ ಫಲ ಅಂತಲೇ ಹೇಳ್ತೀನಿ. ಸೊ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳೋದ್ರಿಂದ ಈ ವರ್ಷ ತುಂಬ ಒಳ್ಳೆಯ ರಿಸಲ್ಟೇ ಕೊಡುತ್ತೆ. ಒಳ್ಳೆಯದಾಗಲಿ.